ಹಿಂದುಳಿದ ಸಮಾಜವನ್ನು ಮೇಲೆತ್ತುವ ಕೆಲಸವನ್ನು ಮಾಡಿದ ಇಬ್ಬರು ನಾಯಕರನ್ನು ಈ ದಿನ ನಾವು ಸ್ಮರಿಸಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ದೇವರಾಜ ಅರಸುರವರು ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ ಅಪಾರ ಕಾಳಜಿ ಹೊಂದಿದ್ದರು ಎಂದು ತಹಸೀಲ್ದಾರ್ ಶ್ರೀನಿವಾಸ್ ತಿಳಿಸಿದರು. HD KOTE ಪಟ್ಟಣದ ಆಡಳಿತ ಸೌಧದ ಆವರಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ನಡೆದ ಶ್ರೀ ಡಿ ದೇವರಾಜ ಅರಸುರವರ 110ನೇ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ದೇವರಾಜ ಅರಸುರವರು ಬಡತನ ನಿರ್ಮೂಲನೆ ಮಾಡಲು ಉಳುವವನೇ ಭೂ ಒಡೆಯ ಕಾರ್ಯಕ್ರಮವನ್ನು ತಂದು, ಯಾರು ಶ್ರಮಜೀವಿಗಳು, ಯಾರು ಭೂಮಿಯನ್ನು ಉಳುಮೆ ಮಾಡುತ್ತಾರೆ ಅವರಿಗೆ ಅನ್ನಕ್ಕೆ ದಾರಿ ಮಾಡಿಕೊಡುತ್ತಾರೆ. ಅದಾದ ನಂತರ ಎಲ್ಲ ಹಿಂದುಳಿದ ವರ್ಗವನ್ನು ಮೇಲೆತ್ತಲು ಆಯನೂರು ಆಯೋಗವನ್ನು ಸ್ಥಾಪನೆ ಮಾಡುತ್ತಾರೆಂದು ತಿಳಿಸಿದರು.
ಕನ್ನಡದಲ್ಲಿ ಅದಕ್ಕೆ ಬಡತನ ನಿರ್ಮೂಲನೆ ಮಾಡ್ತಕ್ಕಂಥದ್ದು ಅಂತ. ಆ ಸಂದರ್ಭದಲ್ಲಿ ಗರೀಬಿ ಹಟಾವ್ ಅನ್ನುವಂತಹ ಕಾರ್ಯಕ್ರಮವನ್ನ ಕೇಂದ್ರದಲ್ಲಿ ಮಾಡಿದಾಗ ಡಿ ದೇವರಾಜು ಅರಸು ಅವರು ಇಲ್ಲಿ ನಮಗೆ ಉಳುವವನೇ ಭೂ ಒಡೆಯ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ತಂದು ಯಾರು ಶ್ರಮ ಜೀವಿಗಳು ಭೂಮಿಯನ್ನ ಉಳುಮೆ ಮಾಡ್ತಾ ಇದ್ರು ಅವರಿಗೆ ಅನ್ನಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ತಾರೆ. ಅವ್ರು ಯಾರು ಅಲ್ಲ, ನಮ್ಮ ಡಿ ದೇವರಾಜು ಅರಸು. ಅದಾದ ನಂತರ ಸಮಾಜದ ಮೇಲ್ದರ್ಜೆಗೆ ಎಲ್ಲ ಹಿಂದುಳಿದ ವರ್ಗಗಳನ್ನ ತರಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಒಂದು ಎಲ್.ಜಿ. ಹಾವನೂರು ಆಯೋಗವನ್ನ ಸ್ಥಾಪನೆ ಮಾಡ್ತಾರೆ.
ಕಾರ್ಯಕ್ರಮದ ಮುಖ್ಯ ಭಾಷಣ ಮಾಡಿದ ವೈಡಿ ರಾಜಣ್ಣ, ಬಡವರ ಚಿಂತಕ, ಹಿಂದುಳಿದ ವರ್ಗಗಳ ನಾಯಕ ದೇವರಾಜ ಅರಸುರವರು ರಾಜ್ಯದ ಶೋಷಿತ ಸಮುದಾಯಗಳ ಆರ್ಥಿಕ ಅಭಿವೃದ್ಧಿಗಾಗಿ ಹಲವು ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಮೊದಲ ಬಾರಿಗೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ತಂದ ಮಹಾನ್ ನಾಯಕ ದೇವರಾಜ ಅರಸುರವರು. ಅಷ್ಟೇ ಅಲ್ಲದೆ ಅವರ ಮೊದಲ ಶಾಸಕಾಂಗ ಅಧಿವೇಶನದಲ್ಲಿ ಸುಮಾರು 92 ಜನ ಎಸ್ಸಿ, ಎಸ್ಟಿ, ಒಬಿಸಿ ಹಿಂದುಳಿದ ವರ್ಗಗಳಿಂದ ಶಾಸಕರನ್ನು ಆಯ್ಕೆ ಮಾಡಿಸಿದ ಕೀರ್ತಿ ಅರಸುರವರಿಗೆ ಸಲ್ಲುತ್ತದೆ ಎಂದರು.
ಅತ್ಯಂತ ಪುಣ್ಯದ ಕೆಲಸವನ್ನು ನಾವು ಇವತ್ತು ಈ ಕೋಟೆ ತಾಲೂಕಿನ ಒಂದು ಸಭಾಂಗಣದಲ್ಲಿ ಮಾಡ್ತಾ ಇದ್ದೇವೆ. ಬಹುಶಃ ಇಲ್ಲಿರುವಂಥ ಹಿರಿಯರಿಗೆ ದೇವರಾಜ ಅರಸು ಅವರ ಬಗ್ಗೆ ಸಾಕಷ್ಟು ಮಾಹಿತಿ ಇರುತ್ತೆ. ನನ್ನ ಮುಂದೆ ಮಕ್ಕಳು ಕೂಡ ಇದ್ದಾರೆ. ದೇವರಾಜ ಅರಸುರವರು ಅಂದ ತಕ್ಷಣ ನಮ್ಮ ನೆನಪಾಗುವಂಥದ್ದು ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಂಥವರು. ಅವರು ಕರ್ನಾಟಕದ 8ನೇ ಮುಖ್ಯಮಂತ್ರಿಗಳಾಗಿದ್ದಂಥವರು.
ಇದೇ ವೇಳೆ ಹಿಂದುಳಿದ ವರ್ಗಗಳ ವಸತಿ ನಿಲಯದಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಬರದ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಎಂಡಿ ಮಂಚಯ್ಯ ತಹಸೀಲ್ದಾರ್ ಅವರಿಗೆ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಇಲಾಖೆಯ ಅಧಿಕಾರಿಗಳು, ಮುಖಂಡರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ತಂದೆ ತಾಯಿಗಳು ಅವ್ರಿಗೆ ಚೆನ್ನಾಗಿ ಓದಿಸಿ ಡಾಕ್ಟ್ರು, ಇಂಜಿನಿಯರು, IAS, IPS ಮಾಡ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಏನೋ ನೀವು ಹಾಸ್ಟೆಲ್, ನೀವು ಆ ಊಟ ವಸತಿ ಶಾಲೆಗಳಿದೆಯೋ ಅದನ್ನು ನೀವು ಉಪಯೋಗಿಸ್ಕೊಂಡು ನಿಮ್ಮ ತಂದೆ ತಾಯಿಗಳಿಗೆ, ಹಳ್ಳಿಗೆ, ತಾಲೂಕಿಗೆ, ದೇಶಕ್ಕೆ ಹೆಸರು ತರಬೇಕು ಅಂತ ತಮಗೆ ಹೇಳ್ತಾ.